ಒಂದು ರೀತಿಯಲ್ಲಿ ಅವರು ನಡೆದಾಡುವ ವಿಶ್ವವಿದ್ಯಾನಿಲಯ, ಸರ್ವ ಸಮಸ್ಯೆಗಳಿಗೂ ಪರಿಹಾರ ಸೂಚಿಸಬಲ್ಲ ಚಿಕಿತ್ಸಕ. ದೇವೇಗೌಡರು ದಾರ್ಶನಿಕ, ಶ್ರೇಷ್ಠ ನಾಯಕ ಮತ್ತು ದೈವಭಕ್ತರು. ಸಚ್ಚಾರಿತ್ರ್ಯ, ಮಾನವ ಸೇವೆ ಮಾಧವ ಸೇವೆಯನ್ನಾಗಿ ಮಾಡಿದ ಮಹಾನ್ ಸಂತ. ದೇಶಾದ್ಯಂತ ಹೆಜ್ಜೆ ಗುರುತುಗಳನ್ನು ರೂಪಿಸಿದ ಅನೇಕ ಚಾರಿತ್ರ್ಯ ನಿರ್ಣಯಗಳ ರೂವಾರಿ. ಕೋಟ್ಯಾಂತರ ರೈತರ ಜಮೀನುಗಳಿಗೆ ನೀರು ಹರಿಸಿ ಅವುಗಳನ್ನು ಹಸಿರಾಗಿಸಿದ ಆಧುನಿಕ ಭಗೀರಥ, ಉಜ್ವಲ ದೇಶಪ್ರೇಮಿ. ಇವರಿಗೆ ಇಂದು ಗಂಗಾ ಸಾಮ್ರಾಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಹಾಗಾದರೆ ಹಾಗಾದರೆ ಯಾರು ಈ ಶ್ರೀ ಪುರುಷ? ಆತನ ಬಗ್ಗೆ ತಿಳಿಯಲು ಸಾವಿರಾರು ವರ್ಷಗಳ ಹಿಂದಿನ ಚರಿತ್ರೆ ಪುಟಗಳಲ್ಲಿ ಒಕ್ಕಿ ನೋಡಬಹುದು. ಗಂಗಾ ಸಾಮ್ರಾಟದ ಅರಸು ದಕ್ಷಿಣ ಭಾರತದ ತಲಕಾಡು, ಮಣ್ಣೆ, ಕೋಲಾರಗಳನ್ನು ಕೇಂದ್ರವನ್ನಾಗಿಟ್ಟುಕೊಂಡು ಅದ್ಭುತ ಆಡಳಿತ ನಡೆಸಿದವರು ಗಂಗಾ ವಂಶದ ಪೂರ್ವಕರು. ಗಂಗರು ಒಡಿಶಾ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಆಳ್ವಿಕೆಯನ್ನು ಮಾಡಿದವರು. ವಿಶ್ವ ಪ್ರಸಿದ್ಧ ಕೋನಾರ್ಕ್ ಸೂರ್ಯ ದೇವಾಲಯ, ಪುರಿಯ ಜಗನ್ನಾಥ ದೇವಾಲಯ ಪೂರ್ವಗಂಗರ ಅತ್ಯಮೂಲ್ಯ ಕೊಡುಗೆಗಳಾಗಿವೆ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಆಳಿದ ಅಪರೂಪದ ಗಂಗಾರಸರು. ಅಂತಹ ಗಂಗಾ ಸಾಮ್ರಾಜ್ಯದ ಶ್ರೀಪುರುಷ ಸಮರ್ಥ ರಾಜ ಮಾತ್ರವಲ್ಲ, ದಕ್ಷ ಆಡಳಿತಗಾರ, ರಾಜ್ಯದ ಆದರ್ಶದ ಕನಸು ಕಂಡಿದ್ದ ಕನಸುಗಾರ. ನೂರಾರು ಕೆರೆಗಳನ್ನು ಕಟ್ಟಿಸಿ ರೈತರ ಪಾಲಿನ ದೈವರಾಗಿದ್ದರು. ನೂರಾರು ದೇವಸ್ಥಾನಗಳ ನಿರ್ಮಾತೃ, ಮೇಲಾಗಿ ಪ್ರಜಾನುರಾಗಿ. ಗಂಗಾ ಸಾಮ್ರಾಜ್ಯದ ಕೀರ್ತಿಯನ್ನು ದಶದಿಕ್ಕುಗಳಿಗೂ ಪಸಿ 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 ಪಸರಿಸಿದ ಧೀರ ಸಾಮ್ರಾಜ ಪಲ್ಲವರನ ನಂದಿವರ್ಮನನ್ನು ಸಹ ಯುದ್ಧದಲ್ಲಿ ಸೋಲಿಸಿದ ರಣಧೀರ ಕಂಠೀರವ. ಅರಸನೆಂದರೆ ಶ್ರೀ ಪುರುಷ ಎಂದು ಪ್ರಜೆಗಳಿಗೆ ಕೈಯಲ್ಲಿ ಬಹುಪರಾಕ್ ಹಾಕಿಸಿಕೊಂಡ ತ್ರಿವಿಕ್ರಮ ಸಾವಿರಾರು ವರ್ಷಗಳ ನಂತರವೂ ಇತಿಹಾಸ ಸ್ಮರಿಸಬೇಕಾದ ಮಾದರಿ ಆಡಳಿತವನ್ನು ನೀಡಿದ ಶ್ರೇಷ್ಠ ಅರಸ. ಸನ್ಮಾನ್ಯ ಪೂಜ್ಯರಾದಂಥ ಎಚ್ ಡಿ ದೇವೇಗೌಡರು ಅಷ್ಟೇ ಶ್ರೀ ಪುರುಷರ ರೀತಿಯಲ್ಲಿ ಸಾವಿರಾರು ವರ್ಷಗಳ ನಂತರವೂ ನೆನಪಿನಲ್ಲಿ ಉಳುಕ ಉಳ್ಳು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಹೆಜ್ಜೆ ಗುರುತುಗಳನ್ನು ದೇಶಾದ್ಯಂತ ರೂಪಿಸುವ ಸಮರ್ಥ ಆಡಳಿತಗಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಹಗರಣ ಮುಕ್ತ ಕಳಂಕರಹಿತ ಪಾರದರ್ಶಕ ಆಡಳಿತ ನೀಡಿದ ಶ್ರೇಷ್ಠರ ಆಡಳಿತಗಾರರು. ಶ್ರೀ ಪುರುಷರನ್ನು ಹೊರತುಪಡಿಸಿದರೆ ಗಂಗರ ಇತಿಹಾಸವನ್ನು ರಚಿಸಲು ಸಾಧ್ಯವೇ ಇಲ್ಲ. ಅದೇ ರೀತಿ ದೇವೇಗೌಡರು ಹೊರತುಪಡಿಸಿ ಭಾರತದ ಇತಿಹಾಸವನ್ನು ಬರೆಯಲು ಸಾಧ್ಯವಿಲ್ಲ. ಸರ್ವಕಾಲಿಕ ಶ್ರೇಷ್ಠ ದೊರೆಯಾದ ಗಂಗವಂಶದ ಶ್ರೀಪುರುಷ ಮಹಾರಾಜನ ಹೆಸರಿನಲ್ಲಿ ಸ್ಥಾಪಿತವಾಗಿರುವ ಪ್ರಶಸ್ತಿಯನ್ನು ಅವರಂತೆಯೇ ಸರ್ವಕಾಲಿಕ ಶ್ರೇಷ್ಠ ರಾಜಕೀಯ ಮುತ್ಸದ್ದಿಯಾದ ಸನ್ಮಾನ್ಯ ಪೂಜ್ಯರಾದ ಶ್ರೀ ಎಚ್ ಡಿ ದೇವೇಗೌಡರಿಗೆ ಪ್ರದಾನ ಮಾಡುತ್ತಿರುವುದು ಹೆಚ್ಚು ಅರ್ಥಪೂರ್ಣವೂ ಯೋಗಾಯೋಗವೂ ಆಗಿದೆ ಎನ್ನಬಹುದು. ಅಂತಹ ಮಹಾನ್ ಸಾಧಕರ ಸಾಂಗತ್ಯದಲ್ಲಿರುವ ಸೌಭಾಗ್ಯ ಲಭಿಸಿದೆ. ನಮ್ಮೆಲ್ಲರ ಪುಣ್ಯ. ಈ ದಿನ ಚರಿತ್ರೆಯ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಲಾಗಿರುವ ಜವಾಬ್ದಾರಿ ಇತಿಹಾಸಕಾರರ ಮೇಲಿದೆ. ಇಂತಹ ಅಪರೂಪದ ಲಕ್ಷಣಗಳಿಗೆ ಸಾಕ್ಷಿಯಾಗಿರುವುದು ನಮ್ಮ ಪೂರ್ವ ಜನ್ಮದ ಸುಕೃತ ಎಂದೇ ಭಾವಿಸುತ್ತೇನೆ. ಈ ಅವಕಾಶವನ್ನು ಮಾಡಿಕೊಟ್ಟ ಅಭಿನಂದನಾ ಸಮಿತಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸ್ವಾಗತ ಭಾಷಣಕ್ಕಾಗಿ ಆ ದೇವೇಗೌಡರಿಗೆ. ನಮ್ಮ ಜೊತೆ ಈಗಷ್ಟೇ ಜೊತೆಯಾಗಿರುವಂಥ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರನ್ನ ಕೂಡ ನಲ್ಮೆಯಿಂದ ಸ್ವಾಗತಿಸ್ತಾ ಇದ್ದೇನೆ ತಮ್ಮೆಲ್ಲರ ಪರವಾಗಿ. ಅಂತೆಯೇ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿಯ ಪೂಜ್ಯ ಗುರುಗಳು ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ ತಮ್ಮೆಲ್ಲರ ಪರವಾಗಿ. ಶ್ರೀ ಎಚ್ ಡಿ ದೇವೇಗೌಡ ಅಭಿನಂದನಾ ಸಮಿತಿ ಆಯೋಜಿಸಿರುವಂಥ ಈ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದ ದಿವ್ಯ ಉದ್ಘಾಟನೆ ಇನ್ನು ಕೆಲವೇ ಕ್ಷಣಗಳಲ್ಲಿ. ನಿಶ್ಚಲಾನಂದನಾಥ ಮಹಾಸ್ವಾಮಿಗಳನ್ನ ಕೂಡ ಸಮಿತಿಯ ವತಿಯಿಂದ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಹೆಚ್ ಡಿ ದೇವೇಗೌಡರ ತೊಂಬತ್ಮೂರನೇ ಜನ್ಮ ವರ್ಷಾಚರಣೆಯ ಪ್ರಯುಕ್ತ ಅಭಿಮಾನಿಗಳೆಲ್ಲರೂ ಕೂಡಿ ಅಭಿನಂದನಾ ಸಮಿತಿಯನ್ನ ರಚಿಸಿ ಕರುನಾಡಿನ ಎಲ್ಲ ದೇವೇಗೌಡರ ಅಭಿಮಾನಿಗಳನ್ನ ಒಂದೇ ಸೂರಿನಡಿ ಸೇರಿಸಿ ಅವರಿಗೆ ಪ್ರಶಸ್ತಿಯನ್ನ ಕೊಡಮಾಡುವಂತಹ ಅರ್ಥಪೂರ್ಣವಾದ ಕಾರ್ಯಕ್ರಮ ದೀಪ ಬೆಳಗಿಸೋ ಮುಖೇನ ವೇದಿಕೆಯಲ್ಲಿರುವಂತಹ ಪೂಜ್ಯರೆಲ್ಲರೂ ಕೂಡಿ ಉದ್ಘಾಟಿಸಬೇಕಾಗಿ ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಪರಮ ಪೂಜ್ಯ ಜಗದ್ಗುರುಗಳೆಲ್ಲರೂ ಕೂಡ ಕೂಡಿ ವೇದಿಕೆಯಲ್ಲಿರುವಂತಹ ಗಣ್ಯರು ಜೊತೆಗೂಡಿ ದೀಪ ಬೆಳಗಿಸೋ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಸವಿನಯ ಪ್ರಾರ್ಥನೆ. ನಿಜಕ್ಕೂ ಒಂದು ಭಾವುಕ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ. ತಮ್ಮ ಸಂಪೂರ್ಣ ಜೀವನವನ್ನ ನಾಡಿನ ಜನತೆಯ ಶ್ರೇಯೋಭಿವೃದ್ಧಿಗಾಗಿಯೇ ಸಮರ್ಪಿಸಿಕೊಂಡಿರುವಂಥ ಹಿರಿ ಜೀವ ನಮ್ಮ ನಾಡಿನ ಹೆಮ್ಮೆ. ನಮ್ಮ ನಾಡು ನಮ್ಮ ಹೆಮ್ಮೆ ಅಂತ ನಾವು ಹೇಗೆ ಅಭಿಮಾನದಿಂದ ಹೇಳ್ತೀವೋ ಹಾಗೆ ನಮ್ಮ ದೇವೇಗೌಡರು ನಮ್ಮ ನಾಡಿನ ಅಷ್ಟೇ ಅಲ್ಲ, ನಮ್ಮ ದೇಶದ ಹೆಮ್ಮೆ ಅಂತ ಹೇಳಲೇಬೇಕು. ದೇಶ ಕಂಡಂತಹ ಅಪರೂಪದ ರಾಜಕಾರಣಿ, ಸಾಮಾಜಿಕ ಬದ್ಧತೆ ಹೊಂದಿರುವಂತಹ ರಾಜಕೀಯ ಹಿರಿಯ ಮುತ್ಸದ್ದಿ, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಿಯಾಗಿ ಜನ ಮಾನಸದಲ್ಲಿ ಶಾಶ್ವತ ಸ್ಥಾನವನ್ನ ಪಡೆದಿರುವಂತಹ ಅಜಾತ ಶತ್ರು ಮಾಜಿ ಪ್ರಧಾನಿಗಳು ದೇವೇಗೌಡರಿಗೆ ದೀಪ ಬೆಳಗಿಸಿದ ತರುವಾಯ ಶ್ರೀಗಂಧದ ಸಸಿಗೆ ನೀರುಣಿಸೋ ಮುಖೇನ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಿದೆ. ಅರ್ಥಪೂರ್ಣವಾಗಿ ಕರುನಾಡಿನ ರೈತರ ಬೆಳಕಾಗಿ ನಿಂತಹ ಮಣ್ಣಿನ ಮಗನಿಗೆ ಸಲ್ಲಿಸಿರುವಂತಹ ಹೆಮ್ಮೆಯ ಒಂದು ಭಾವವಿದು. ಅವರಿಗೆ ಕೊಡಮಾಡ್ತಿರುವಂತಹ ಒಂದು ವಿಶಿಷ್ಟ ಪ್ರಶಸ್ತಿ. ಹಿಂದೆಂದಿಗೂ ಕೂಡ ಅವರು ಸ್ಪರ್ಶಿಸಿ ನೀರನ್ನ ಕೊಟ್ಟಿದ್ದಾರೆ. ಗಂಧದ ಬೀಡು, ಶ್ರೀಗಂಧದ ನಾಡು, ನಮ್ಮ ಕರುನಾಡು, ಕರುನಾಡಿನ ಹೆಮ್ಮೆಯ ಸುಪುತ್ರನಿಗೆ ಕೊಡಮಾಡ್ತಿರುವಂತಹ ಶ್ರೀ ಗಂಗಾ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಪ್ರದಾನ ಸಮಾರಂಭ ವಿದ್ಯುಕ್ತ ಚಾಲನೆ ಪಡೆದುಕೊಂಡಿದೆ. ದೀಪ ಬೆಳಗಿಸೋದ್ರ ಜೊತೆಗೆ ಶ್ರೀಗಂಧದ ಸಸಿಗೆ ವೇದಿಕೆಯಲ್ಲಿರುವಂತಹ ಜಗದ್ಗುರುಗಳು, ಗಣ್ಯರೆಲ್ಲರೂ ನೀರುಣಿಸುವ ಮುಖೇನ ಚಾಲನೆಯನ್ನ ನೀಡಿದ್ದಾರೆ. ವಂದನೆಗಳು.
ನಾನಾಗಲೇ ನಿಮಗೆ ಹೇಳ್ತಿದ್ದೆ, ಯಾವೆಲ್ಲ ಸ್ವರೂಪದಲ್ಲಿ ನಾವು ಅವರನ್ನ ಕೊಂಡಾಡಬಹುದು ಆ ಎಲ್ಲ ಕೆಲಸವನ್ನ ಮನಪೂರ್ವಕವಾಗಿ ನಾವಿವತ್ತು ಮಾಡ್ತಾ ಇದ್ದೇವೆ. ಉದ್ಘಾಟನೆಯ ತರುವಾಯ ವಿಶಿಷ್ಟವಾದ ಒಂದು ಪುಸ್ತಕ ಲೋಕಾರ್ಪಣೆ ಆಗ್ತದೆ. ಪರಮ ಪೂಜ್ಯ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೂಜ್ಯರು ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಪೂಜ್ಯರ ಜೊತೆಗೆ ವೇದಿಕೆಯಲ್ಲಿರುವಂತಹ ಜಗದ್ಗುರುಗಳೆಲ್ಲರೂ ಅತಿಥಿಗಳು ಕೂಡ ಜೊತೆಯಾಗಬೇಕು. ಬದುಕು ಮತ್ತು ಸಾಧನೆ ಈ ಪುಸ್ತಕ ಹೊರತಿದ್ದಾರೆ ಹೊರತರ್ತಿದ್ದಾರೆ ಎಚ್ ಡಿ ದೇವೇಗೌಡ ಅಭಿನಂದನಾ ಸಮಿತಿಯವರು. ದಯಮಾಡಿ ಲೋಕಾರ್ಪಣೆಗೊಳಿಸಬೇಕು. ಬದುಕು ಮತ್ತು ಸಾಧನೆ ಪುಸ್ತಕವನ್ನ ಎಚ್ ಡಿ ದೇವೇಗೌಡರ ಜೀವನ ಹಾಗೂ ಸಾಧನೆ ದಾಖಲಿಸಿರುವ ಒಂದು ಪುಸ್ತಕ ದಾಖಲಿಸುವ ನಿಟ್ಟಿನಲ್ಲಿ ಹೊರಬರ್ತಿದೆ ಬದುಕು ಮತ್ತು ಸಾಧನೆ. ದೇವೇಗೌಡರು ಜೀವಿಸಿದ ಪರಿ, ಅವರ ಬದುಕಿನ ಸಾರವನ್ನು ಹಾಗೂ ಅವರ ಸಾಧನೆಯ ಸಿದ್ಧಿಗಳನ್ನ ದಾಖಲಿಸಿರುವಂತಹ ವಿಶೇಷವಾದ ಪುಸ್ತಕ. ಮಣ್ಣಿನ ಮಗ ಶ್ರೀ ಎಚ್ ಡಿ ದೇವೇಗೌಡರು. ಮಣ್ಣಿನ ಮಗನಿಗೆ ಮಣ್ಣಿನ ಮಕ್ಕಳು ಕೂಡಿ ಕೊಂಡಾಡಿ ಒಂದುಗೂಡಿ ಅಭಿಮಾನದಿಂದ ಅಕ್ಷರದ ಮುಖೇನ ವಂದನೆಗಳನ್ನು ಅರ್ಪಿಸ್ತಾ ಇದ್ದಾವೆ. ನಿಮ್ಮ ಸಾಧನೆ ಬಣ್ಣಿಸಲಸದಳಗು ಎನ್ನುವಂತೆ ವರ್ಣನಾತೀತ. ಹಾಗಾಗಿ ಇದು ಅಕ್ಷರ ರೂಪದಲ್ಲಿ ಅವರಿಗೊಂದು ವಂದನೆಗಳನ್ನು ಸಲ್ಲಿಸುವ ಪ್ರಯತ್ನ. ಧನ್ಯವಾದಗಳು. ಈಗ ನಮ್ಮೆಲ್ಲರ ಪರವಾಗಿ ಅಭಿನಂದನಾ ನುಡಿಗಳನ್ನ ಆಡ್ಲಿಕ್ಕೆ ಬರಮಾಡ್ಕೊಳ್ಳೋಣ. ನೇಗಿಲ ಗೆರೆಗಳು ಈ ಪುಸ್ತಕ ತಾವು ಕೇಳೇ ಇರ್ತೀರಾ. ಇವರ ವಿರಚಿತ ಪುಸ್ತಕವದು. ಪ್ರಖ್ಯಾತ ಲೇಖಕರು, ಪತ್ರಕರ್ತರು ಸುಗತ ಶ್ರೀನಿವಾಸ್ ರಾಜ್ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ ವೇದಿಕೆಯ ಮುಂಭಾಗಕ್ಕೆ ಅಭಿನಂದನಾ ನುಡಿಯನ್ನ ಆಡ್ಲಿಕ್ಕಾಗಿ.
ಇಂದಿನ ಸಮಾರಂಭದ ಕೇಂದ್ರ ಬಿಂದುಗಳು ಭಾರತದ ಮಾಜಿ ಪ್ರಧಾನಮಂತ್ರಿಗಳು ಆದ ಎಚ್ ಡಿ ದೇವೇಗೌಡ ಅವರೇ, ಭಾರತೀಯ ನ್ಯಾಯಾಂಗದ ಭೀಷ್ಮ ಪಿತಾಮಹ ಎಂದೇ ಹೆಸರಾದ ಜಸ್ಟಿಸ್ ಎಂ ಎನ್ ವೆಂಕಟಾಚಲಯ್ಯ ಅವರೇ, ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರೇ, ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರೇ, ಮಿಕ್ಕೆಲ್ಲ ಪೂಜ್ಯರೇ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಸಚಿವರೂ ಆದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರೇ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರಾದಂತಹ ಸದಾನಂದ ಗೌಡ ಅವರೇ, ತಮ್ಮೆಲ್ಲರಿಗೂ ವಂದಿಸಿ ನನಗೆ ಕೊಟ್ಟಿರುವ ಕೆಲಸವನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಸೂಚಿಸಿರುವ ಹಾಗೆ ನನಗೆ ಇಪ್ಪತ್ತು ನಿಮಿಷಗಳ ಸಮಯ ಕೊಟ್ಟಿದ್ದಾರೆ. ಆಮೇಲೆ ನೇಗಿಲ ಗೆರೆಗಳ ಕರ್ತೃ ಅಂತ ನನ್ನನ್ನು ಪರಿಚಯಿಸ್ಕೊಟ್ರು. ನೇಗಿಲ ಗೆರೆಗಳ ಕರ್ತೃ ನಾನಲ್ಲ. ನಾನು ಬರೆದ ಪುಸ್ತಕ ಫರೋಸ್ ಇನ್ ಅ ಫೀಲ್ಡ್ ಅಂತ, ಅದು ಕನ್ನಡಕ್ಕೆ ತರ್ಜುಮೆಯಾಗಿ ನೇಗಿಲ ಗೆರೆಗಳಾಗಿದೆ. ಆದರೆ ಕನ್ನಡಿಗರು ಆ ಪುಸ್ತಕವನ್ನು ತಮ್ಮದನ್ನಾಗಿಸಿಕೊಂಡು ನನ್ನನ್ನು ಆ ಪುಸ್ತಕದ ಮೂಲ ಕರ್ತೃ ಅಂತ ಹೇಳಿದ್ದು ನನಗೆ ಅತ್ಯಂತ ಸಂತೋಷ ಆಗಿದೆ. ಆ ಪುಸ್ತಕ ಇಂಗ್ಲಿಷ್ನಲ್ಲಿ ಸುಮಾರು ಆರುನೂರು ಪುಟಗಳಿದೆ. ಅದು ಇಂಗ್ಲೆಂಡ್ನಲ್ಲಿ, ಅಮೆರಿಕದಲ್ಲಿ, ದೆಹಲಿಯಲ್ಲಿ, ಜಗತ್ತಿನಾದ್ಯಂತ ಜನ ಓದಿರುವಂತಹ ಪುಸ್ತಕ. ಆರುನೂರು ಪುಟಗಳನ್ನು ಮೀರಿ ಇನ್ನೂ ಆರುನೂರು ಪುಟ ಬರೀ ದೇವೇಗೌಡರ ಬಗ್ಗೆ ಅಂತ ಹೇಳಿದ್ರೆ ನನ್ನ ಹತ್ರ ಅಷ್ಟೂ ಸರಕಿದೆ. ಸೊ ಹಾಗಾಗಿ ಇಪ್ಪತ್ತು ನಿಮಿಷದಲ್ಲಿ ದೇವೇಗೌಡರ ಬಗ್ಗೆ ಏನು ಮಾತಾಡ್ಬೋದು ಅನ್ನೋದು ಬಹಳ ಯೋಚನೆ ಮಾಡಿದೆ ನಾನು. ನನಗೆ ಎಷ್ಟಾಗುತ್ತೋ ಅಷ್ಟು ಹೇಳ್ತೀನಿ. ಅದು ಏನೇ ಮಾತನಾಡಿದ್ರು ದೇವೇಗೌಡರ ಬಗ್ಗೆ ಅದು ಅಪೂರ್ಣವಾಗಿರ್ತದೆ ಅನ್ನೋದನ್ನು ಮೊದಲೇ ಒಂದು ಕೇವಿಯಟ್ಟನ್ನು ಹಾಕಿ ನನ್ನ ಮಾತನ್ನು ಪ್ರಾರಂಭಿಸ್ತೀನಿ ನಾನು. ಇವತ್ತು ನೀವು ದೇವೇಗೌಡರನ್ನು ಸನ್ಮಾನ ಮಾಡಲಿಕ್ಕೆ ಸಾವಿರದ ಇನ್ನೂರ ಐವತ್ತು ಹಿಂದಿನ ವರ್ಷದ ಹಿಂದಿನ ಒಬ್ಬ ಸಾಮ್ರಾಟನ ಹೆಸರಿನಲ್ಲಿ ಅವರಿಗೆ ಪ್ರಶಸ್ತಿಯನ್ನು ನೀವು ಕೊಡ್ತಾ ಇದ್ದೀರಿ. ನನಗೆ ಅದ್ರ ಬಗ್ಗೆ ಬಹಳ ಸಂತೋಷ ಇದೆ. ಅದಕ್ಕೆ ಅದರ